ಅಲ್ಲ ಸರ್, ಇದೇ ವಿಚಾರವಾಗಿ ಅಧಿಕಾರಿಗಳ ಮೇಲೆ ಒತ್ತಡ ಹಾಕ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು MLA ನಂಜೇಗೌಡರು ಹೊರಗಡೆ ಹೇಳ್ತಾ ಇದ್ದಾರೆ.
ನೋಡಿ, ನೀವು ಸಾಕ್ಷಿಗಳಿದ್ದೀರಲ್ಲಪ್ಪ. ನಮ್ಮ ಉದ್ದೇಶ ಅಧಿಕಾರ ಒತ್ತಡ ಆಗ್ತಕ್ಕಂಥದ್ದಲ್ಲ. ಆಯಮ್ಮ ಕೂಡ ನಮ್ಮ ಅಕ್ಕ ತಂಗಿ ಇದ್ದಾಗೆ. ಆದರೆ ಅದೇ ಸಮಯದಲ್ಲಿ ಜಮೀನು ಮಂಜೂರು ಮಾಡೋದು ಯಾರಿಗಪ್ಪ ಹೆಚ್ಚಿಗೆ? ಬಡವರಿಗೆ, ಬ್ಯಾಕ್ವರ್ಡ್ನವ್ರಿಗೆ, ವಿಶೇಷವಾಗಿ ದಲಿತರಿಗೆ. ಇವತ್ತೇನು ಮಂಜೂರಾಗಿದೆ ಜಮೀನುಗಳು, 80% ದಲಿತರಿಗೆ ಮಂಜೂರಾಗಿದೆ. ಆ ದಲಿತರ ಜಮೀನುಗಳನ್ನ, ಆ ಜಮೀನುಗಳನ್ನ ಹೊಟ್ಟೆಪಾಡಿಗಾಗಿ ಉಳುಮೆ ಮಾಡ್ತಾ ಬರ್ತಿದ್ದವರು ಒಕ್ಕಲೆ ಬಿಡಿಸಿದಾಗ ಅದನ್ನ ಒಬ್ಬ ದಲಿತ ಶಾಸಕನಾಗಿ ಈ ಜಿಲ್ಲೆಯ ರೈತರ ಪರವಾಗಿ, ಬಡವರ ಪರವಾಗಿ ಕೇಳಬೇಕಾದಂತೂ ನನ್ನ ಕರ್ತವ್ಯ. ಅದು ಯಾರ ಮೇಲೆ ಒತ್ತಡ ಅಲ್ಲ.
ಅಲ್ಲ, ಅವರು ದಲಿತರಲ್ಲ ಇರೋದು, ಅವರು ರಿಯಲ್ ಎಸ್ಟೇಟ್ ಮಾಫಿಯಾ ಅಂತ ಈಗಲೇ ಹೇಳಿದ್ರು.
ಏನೋ ಫಾರ್ಮ್ ಹೌಸ್ ಮಾಡ್ಕೊಂಡು
ನೋಡಿ, ಅದು ಅದು ಒಂದು ಎರಡು ಇರ್ಬೋದು ಆ ತರ ಉದಾಹರಣೆಗಳು. ಆದರೆ 99% ರೈತರೇ ಇದ್ದಾರೆ. ಒಂದು ರಿಯಲ್ ಎಸ್ಟೇಟ್ ಮಾಫಿಯಾ ಆದ್ರೆ ಅವ್ರು ಕೊಂಡ್ಕೊಂಡಿರ್ಬೋದು ಜಮೀನನ್ನ. ಆ ಕೊಂಡ್ಕೊಂಡು ಇಲ್ಲಿಗಲ್ ಆದ್ರೆ ಅದ್ರ ಆಕ್ಷನ್ ತಗೊಳ್ಳಿ, ನಾವು ಅಡ್ಡ ಬರ್ತಾ ಇಲ್ಲ. ನಮ್ಮ ಕಾಳಜಿ
ಅರಣ್ಯ ಭೂಮಿ ಉಳಿಸೋದು ಅಷ್ಟೇ ಮುಖ್ಯ ಅಲ್ವಾ ಸರ್?
ನಿಜ ಸ್ವಾಮಿ.
ಯಾಕೆಂತಂದ್ರೆ
ಈಗ ಅದನ್ನೇ ನಾವು ನೋಡಿ, ಅರಣ್ಯ ಭೂಮಿ ಆದ ತೀರ್ಮಾನ ಆಗ್ಬೇಕಲ್ಲ.
ಅದ್ರ ಬಗ್ಗೆ
ಅರಣ್ಯ ಭೂಮಿ ತೀರ್ಮಾನ ಆಗದೆ ಇಷ್ಟೊತ್ತು ಮೂರು ವಿಧ ಹೇಳಿದೀವಿ ನಾವು. ಒಂದು ಜಮೀನನ್ನ ನಾವು ಅವರಿಗೆ ಆ ಫಾರೆಸ್ಟ್ ಬೆಳೀರಿ ಅಂತ ಕೊಟ್ಟಿರ್ತೀವಿ ರೆವಿನ್ಯೂ ಅವರು, ಅದು ಅವ್ರದಲ್ಲ ಜಮೀನು. Is a deemed forest ಅಂದ್ರೆ ಫಾರೆಸ್ಟ್ ಡೀಮ್ಡ್ ಅನ್ಕೊಳ್ಳೋದು ನಾನೇ, ಅದು ಅವ್ರದಲ್ಲ ಜಮೀನು. ಯಾವ ಜಮೀನು ಅವ್ರದ್ದು ಅಂದ್ರೆ ರಿಸರ್ವ್ ಫಾರೆಸ್ಟ್. ಮೂಲವಾಗಿ ಇಂಥಷ್ಟು ಫಾರೆಸ್ಟ್ ಅಂತ ಕೊಟ್ಟಿರ್ತೀವಲ್ಲ, ಅದು ಅವ್ರದ್ದು.
ಸರಿ, ಈಗಾಗಲೇ 2,500 ಹೆಕ್ಟೇರಷ್ಟು ಜಮೀನನ್ನು ತೆರವುಗೊಳಿಸಿದ್ದಾರೆ.
ಹೇಳಿ. ಅದು ಜಂಟಿ ಸರ್ವೆ ಹಾಗೆ ನೋಡಿ, ವಿಶೇಷ ಅಂತೇನಿಲ್ಲ. ಇವತ್ತು ಉದ್ದೇಶಪೂರ್ವಕವಾಗಿ ಈ ರೈತರ ಒಂದು ಸಮಸ್ಯೆನ ಪರಿಹಾರ ಮಾಡ್ಬೇಕಂತಲೇ ಬಂದೆ ನಾನು ಅಷ್ಟೇ.
DCF ಕಚೇರಿ ಪ್ರತಿಭಟನೆ ಮಾಡ್ತೀರಾ ಏನ್ ಸರ್ ಅದು?
ಒಂದ್ ವೇಳೆ ತೊಂದರೆ ಕೊಡ್ಲಿ, ಮುಂದೆ ಮಾಡ್ತೀನಿ. ಒಂದ್ ವೇಳೆ ಅವ್ರು ಏನಾದ್ರೂ ಕೂಡ ಇದಕ್ಕೂ ಮೀರಿ ಜಿಲ್ಲಾಧಿಕಾರಿ ಆದೇಶ, ಸಭೆಯ ಆದೇಶವನ್ನ ಧಿಕ್ಕರಿಸಿ ಅವರು ಏಕಪಕ್ಷೀಯ ನಿರ್ಣಯ ಕೈಗೊಂಡ್ರೆ ಖಂಡಿತವಾಗ್ಲೂ ಕೂಡ DCF ಕಚೇರಿ ಮುಂದೆ ಧರಣಿಯನ್ನ ಮಾಡ್ತೇನೆ.
ಸರ್, ಇನ್ನೊಂದು ವಿಚಾರ ಸರ್, ಇದು.
ಗಾಡಿ ಬಿಡುಗಡೆ
ಸರ್, ನಿನ್ನೆ ಸರ್ ಒಂದು ಇವರು ಹೇಳಿದ್ರು, ಸಮೃದ್ಧಿ ಮಂಜುನಾಥ್ ಹೇಳಿದ್ರು, ದಲಿತ ಶಾಸಕರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಜಿಲ್ಲೆಯಲ್ಲಿ ಅಂತ ಹೇಳ್ಬಿಟ್ಟು ಗಂಭೀರವಾದಂತ ಆರೋಪ ಮಾಡಿದ್ದಾರೆ.
ಲಿಸ್ಟಲ್ಲಿ ನೀವು ಇದ್ದೀರಾ ಅಂತ ಸರ್ ಈಗ.
ಅದ್ರಲ್ಲಿ ನಿಮ್ಮ ಹೆಸರು ಪ್ರಸ್ತಾಪ ಆಗಿದೆ.
ಈ ಹಿಂದೆ ನೀವು ಕೂಡ ಹೇಳಿದಿರಿ ಸರ್.
ಇದು ಎಲ್ಲ ಒಂದ್ ಹೇಳ್ತೀನಿ ಕೇಳಿ, ಇದು ಜಗಜ್ಜಾಹೀರ. ಹಿಂದೆ ಕೂಡ ಬಲಗೈ ಎಡಗೈ ಅಂತ ತಂದ್ರು. ಇವತ್ತು ಲೋಕಸಭೆ ಚುನಾವಣೆ ವೇಳೆ ಪಾಪ ಒಬ್ಬರು ಅವತ್ತು ರಾಜಕೀಯಕ್ಕೆ ಬಂದಿರ್ಲಿಲ್ಲ. ನಮ್ಮ CM ಮುನಿಯಪ್ಪಣ್ಣನ್ನ ಅವರ ಒಂದು ಲಾಭಕ್ಕೆ ಕರ್ಕೊಂಬಂದು ಬಲಗೈ ಸಮನ ಟಿಕೆಟ್ ಕೊಡ್ಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ರು. ಕಡೆಯಲ್ಲಿ KH Muniyappa ಕುಟುಂಬ ಟಿಕೆಟ್ ತಪ್ಪಿತು ಅಂದ ತಕ್ಷಣನೇ CM ಮುನಿಯಪ್ಪಣ್ಣನ ಕೈ ಬಿಟ್ರು ಅಲ್ವಾ? ಇದರ ಅರ್ಥ ಏನು? ಇವತ್ತೆಲ್ಲ ಮೊದಲಿಂದ ಕೂಡ.